ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshunt Karnataka. ನಾನು ನಿಮ್ಮ manju gowda. SKDRDP Shri Kshetra Dharmasthala rural development programme ಅಂದ್ರೆ ಈ ಒಂದು ಸಂಸ್ಥೆ under the Charitable Trust Act of 1920 ಇದರ ಅಂಡರ್ನಲ್ಲಿ 1991ರಲ್ಲಿ ಸ್ಥಾಪನೆ ಆಗುತ್ತೆ. ಹೀಗೆ ಸ್ಥಾಪನೆ ಆದಂತಹ ಟ್ರಸ್ಟ್ನ ಉದ್ದೇಶ ಏನಾಗಿತ್ತು ಅನ್ನೋದನ್ನ ನಾವು ನೋಡೋದಾದ್ರೆ, ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಬೇಕು, ವುಮನ್ ಎಂಪವರ್ಮೆಂಟ್ ಮಾಡಬೇಕು, ಸಾಕಷ್ಟು ಹಳ್ಳಿಗಳಲ್ಲಿ ಪಾಳು ಬಿದ್ದಿರುವಂತಹ ಒಂದಷ್ಟು ಕೆರೆಗಳನ್ನ ಜೀರ್ಣೋದ್ಧಾರ ಮಾಡಬೇಕು ಅಥವಾ ಹೂಳೆತ್ತುವಂತಹ ಕೆಲಸವನ್ನ ಮಾಡಬೇಕು. ಹೀಗೆ ಸಾಕಷ್ಟು ಸಾಕಷ್ಟು ಆಶಯಗಳನ್ನ ಇಟ್ಕೊಂಡು ಆರಂಭ ಆದಂತಹ ಸಂಸ್ಥೆ. ಆಶಯಗಳನ್ನ ಹೇಳ್ತಾ ಹೋದ್ರೆ ತುಂಬಾ ಅಂದ್ರೆ ತುಂಬಾನೇ ಇದೆ. ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಅದರ ಬಗ್ಗೆ ನಿಮಗೆ ವಿಸ್ತೃತವಾಗಿ ತಿಳಿಸ್ತಾ ಹೋಗ್ತೀನಿ. ಆದರೆ ಸದ್ಯಕ್ಕೆ ಈ ಸಾಕಷ್ಟು ಆಶೆಗಳನ್ನ ಇಟ್ಕೊಂಡು ಆರಂಭವಾದಂತಹ ಈ ಸಂಸ್ಥೆಯ ಬಗ್ಗೆ ಇಷ್ಟು ದಿನಗಳ ಕಾಲ ಯಾವುದೇ ರೀತಿಯ ಚಕಾರ ಇರಲಿಲ್ಲ. ಯಾವಾಗ dharmasthala ಎನ್ನುವ ಒಂದು ಊರು ಸಾಕಷ್ಟು ಕಾರಣಗಳಿಗೆ, ಅಂದ್ರೆ ದೇವಸ್ಥಾನವನ್ನ ಬಿಟ್ಟು ಬೇರೆ ಬೇರೆ ಕಾರಣಗಳಿಗೆ ಸುದ್ದಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಇದೇ dharmasthala ದ ದೇವಸ್ಥಾನ, ಅಂದ್ರೆ ನಮ್ಮ ನಿಮ್ಮ dharmasthala ದ ದೇವಸ್ಥಾನ ನಡೆಸ್ತಾ ಇರುವಂತಹ ಒಂದು ಟ್ರಸ್ಟ್ನ ಮುಖಾಂತರ ಒಂದು ನಡೆಸ್ತಾ ಇರುವಂತಹ ಈ ಸಂಸ್ಥೆ SKDRDP ಮೇಲೂ ಕೂಡ ಸಾಕಷ್ಟು ಆಪಾದನೆಗಳು ಕೇಳಿಬಂತು. ಯಾವೆಲ್ಲ ರೀತಿ ಆಪಾದನೆಗಳು ಕೇಳಿಬಂತಪ್ಪ ಅಂತಂದ್ರೆ, SKDRDP ಎನ್ನುವ ಒಂದು ಸಂಸ್ಥೆ ಏನಿದೆ, ಈ ಸಂಸ್ಥೆ ಗ್ರಾಹಕರು ಹಾಗೂ ಬ್ಯಾಂಕ್ನವರ ಸೆಂಟರ್ನಲ್ಲಿ ಒಂದು ಜಾಮೀನಿನ ರೀತಿಯಲ್ಲಿ ಈ ಒಂದು ಸಂಸ್ಥೆ ವರ್ಕ್ ಮಾಡುತ್ತೆ. ಹೀಗೆ ವರ್ಕ್ ಮಾಡ್ತಾ ಇರುವಂತಹ ಈ ಸಂಸ್ಥೆ ಸಾಕಷ್ಟು ಬಡ್ಡಿ ದಂಧೆಯನ್ನ ನಡೆಸ್ತಾ ಇದೆ. ಅದು ಮೀಟರ್ ಬಡ್ಡಿ ದಂಧೆಯನ್ನ ನಡೆಸ್ತಾ ಇದೆ. ಸಾಕಷ್ಟು ಜನ ಸಾರ್ವಜನಿಕರಿಗೆ, ಬಡವರಿಗೆ, ಮಿಡಲ್ ಕ್ಲಾಸ್ ಪೀಪಲ್ಗೆ ಇವರು ಲೋನನ್ನ ಕೊಡಿಸ್ತಾರೆ ಬ್ಯಾಂಕ್ನ ಮುಖಾಂತರ. ಅದರ ಸಲುವಾಗಿ ಸಾಕಷ್ಟು ಹೆಚ್ಚಿನ ಬಡ್ಡಿಯನ್ನ ಇವರು ವಸೂಲಿ ಮಾಡ್ತಾರೆ. ಅದರ ಜೊತೆಗೆ ವಸೂಲಿ ಮಾಡುವಂತಹ ಸಂದರ್ಭದಲ್ಲಿ ಇವರು ಯಾರೆಲ್ಲ ಲೋನನ್ನ ತೆಗೆದುಕೊಂಡಿರ್ತಾರೆ, SKDRDP ಸಂಘದ ಮೂಲಕ ಯಾರೆಲ್ಲ ಲೋನನ್ನು ತೆಗೆದುಕೊಂಡಿರ್ತಾರೆ ಅಂತವರ ಮನೆ ಬಾಗಿಲಿಗೆ ಹೋಗೋದು, ಅವರಿಗೆ ಟಾರ್ಚರ್ ಕೊಡೋದು, ಅವರಿಗೆ ಬಾಯಿಗೆ ಬಂದಂಗೆ ಬೈಯೋದು, ಹೀಗೆ ನಾನಾ ರೀತಿಯ ತೊಂದರೆಗಳನ್ನ ಕೊಡುವ ಮೂಲಕ ಸಾಕಷ್ಟು ಅಮಾಯಕರಿಗೆ ತೊಂದರೆಯನ್ನ ಕೊಡ್ತಾ ಇದೆ ಎನ್ನುವ ಆರೋಪ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಸೊ ಅದನ್ನ ನೋಡಿದಾಗ ನಮಗೂ ಕೂಡ ಅನ್ಸುತ್ತೆ, ನಿಮ್ಗೂ ಕೂಡ ಅನ್ಸುತ್ತೆ, ಹೌದಾ, SKDRDP ಎನ್ನುವ ಒಂದು ದೊಡ್ಡ ಸಂಸ್ಥೆಯನ್ನ ಕಟ್ಟುವ ಮೂಲಕ ಸಾಕಷ್ಟು ಜನರಿಗೆ ಒಳ್ಳೆಯದನ್ನ ಮಾಡ್ತೀವಿ ಅಂತ ಹೇಳಿಕೊಂಡು ಬಂದಂತಹ ಈ ಸಂಸ್ಥೆ ಇವತ್ತಿಗೆ ಈಗ ಏನು ಆರೋಪ ಕೇಳಿ ಬರ್ತಾ ಇದೆ, ಈ ಆರೋಪದ ಸಲುವಾಗಿ ಅದೇ ರೀತಿ ನಿಜವಾಗ್ಲೂ ಕೆಲಸ ಮಾಡ್ತಾ ಇದೆಯಾ, ಮೀಟರ್ ಬಡ್ಡಿ ದಂಧೆ ನಡೆಸ್ತಾ ಇದೆಯಾ, ಸಾಕಷ್ಟು ಜನರಿಗೆ ತೊಂದರೆಯನ್ನ ಕೊಡ್ತಾ ಇದೆಯಾ ಅನ್ನೋದನ್ನ ನಾವು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಾಗ ಒಂದಷ್ಟು ರಿಸರ್ಚ್ ನಾನು ಮಾಡಿದೆ. ಹೀಗೆ ರಿಸರ್ಚ್ ಅನ್ನ ಮಾಡುವಂತಹ ಸಂದರ್ಭದಲ್ಲಿ skdrdp.org ಎನ್ನುವ ವೆಬ್ಸೈಟ್ ನಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ಗಳು ಸಿಗುತ್ತೆ. ಅದರ ಜೊತೆಗೆ ಸಾಕಷ್ಟು dharmasthala ದ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲೂ ಸಹ ಇದರ ಇನ್ಫಾರ್ಮೇಶನ್ ಸಿಗುತ್ತೆ. ಸಾಕಾ ಅಂದ್ರೆ SKDRDP ಸಂಸ್ಥೆನೇ ನಡೆಸ್ತಾ ಇರುವಂತಹ ಒಂದು ವೆಬ್ಸೈಟ್ ಹಾಗೂ ಯೂಟ್ಯೂಬ್ನಲ್ಲಿ ಸಿಗುವಂತಹ ಇನ್ಫಾರ್ಮೇಶನ್ಗಳನ್ನ ಇಟ್ಕೊಂಡು ಅವರು ಹೇಳ್ತಾ ಇರೋದು ಸತ್ಯ ಎನ್ನುವ ನಿಟ್ಟಿನಲ್ಲಿ ನಾವು ನಿರ್ಧಾರವನ್ನ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ನಾನು ಗ್ರೌಂಡ್ ಲೆವೆಲ್ನಲ್ಲಿ ಇಳಿದು SKDRDP ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನೋದನ್ನ ಅಲ್ಲಿಯ ವರ್ಕರ್ಗಳ ಹತ್ರ ಕೇಳಬೇಕಾಗಿತ್ತು. ಅದರ ಜೊತೆಗೆ SKDRDP ಇಂದ ಅಂದರೆ dharmasthala ಸಂಘದಿಂದ ಲೋನನ್ನ ತೆಗೆದುಕೊಂಡಿರುವಂತಹ ಮಹಿಳೆಯರು, ಅವರನ್ನೂ ಸಹ ನಾನು ಮಾತನಾಡಿಸಬೇಕಾಗಿತ್ತು, ಅವರನ್ನು ಸಹ ನಾನು ಕೇಳಬೇಕಾಗಿತ್ತು. ಆ ಎಲ್ಲ ಕೆಲಸವನ್ನು ಸಹ ಈ ಒಂದು ಸ್ಮಾಲ್ ಗ್ಯಾಪ್ನಲ್ಲಿ ನಾನು ಮಾಡಿ ಮುಗಿಸಿದ್ದೀನಿ. ಇನ್ನೇನಿದ್ರು ಅದನ್ನು ನಿಮ್ಮ ಮುಂದೆ ಒಂದೊಂದಾಗೆ ಇಡುತ್ತಾ ಹೋಗುವ ಕೆಲಸವನ್ನು Newshunt Karnataka ಇವತ್ತಿಂದ ಮಾಡುತ್ತೆ. ಮೊದಲನೇದಾಗಿ SKDRDP ಸಂಘದಲ್ಲಿ, ಅಂದರೆ ಧರ್ಮಸ್ಥಳದ ಸಂಘದಲ್ಲಿ, SKDRDP ಅಂಡರ್ನಲ್ಲಿ ನಡೀತಾ ಇರುವಂತಹ dharmasthala ಸಂಘದಲ್ಲಿ ಯಾರೆಲ್ಲ ಲೋನನ್ನು ತೆಗೆದುಕೊಂಡಿದ್ದಾರೆ, ಯಾವೆಲ್ಲ ರೀತಿ ಅವರು ತಮ್ಮ ಏಳಿಗೆಯನ್ನ ಕಂಡಿದ್ದಾರೆ ಈ ಸಂಘದ ಮೂಲಕ ಅನ್ನೋದನ್ನ ನೋಡೋದಾದ್ರೆ, ಮೈಸೂರಿನ ನಿವಾಸಿ ಸಾವಿತ್ರಮ್ಮ ಅವರು. ಸಾವಿತ್ರಮ್ಮ ಅವರ ಗಂಡ ತೀರ್ಕೋತಾರೆ. ತೀರ್ಕೊಂಡ ನಂತರ ಇವರು ಒಂದು ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಯಾವುದು ಆ ಬಿಸ್ನೆಸ್ ಅಂತಂದ್ರೆ ಇಟ್ಟಿಗೆ ಬಿಸ್ನೆಸ್. ಸೊ ಇಟ್ಟಿಗೆ ಬಿಸ್ನೆಸ್, ಗಂಡ ಇಲ್ಲ, ಒಂದು ಹೆಣ್ಣು ಮಗಳು ಇಟ್ಟಿಗೆ ಬಿಸ್ನೆಸ್ನ ಮಾಡೋದಕ್ಕೆ ಸಾಧ್ಯನಾ, ದೊಡ್ಡ ಮಟ್ಟದಲ್ಲಿ ನಡೆಸೋದಕ್ಕೆ ಸಾಧ್ಯನಾ ಅಂತ ಇವರನ್ನ ನೋಡಿದಾಗ ಸಾಕಷ್ಟು ಜನ ಆಡಿಕೊಂಡು ನಕ್ಕವರು ಸಹ ಉಂಟು. ಆದರೂ ಸಹ 2 ಎಕರೆ ಪ್ರದೇಶದಲ್ಲಿ ಇಟ್ಟಿಗೆ ಬಿಸ್ನೆಸ್ ಅನ್ನ ಇವರು ಆರಂಭ ಮಾಡ್ತಾರೆ. ಇವರಿಗೆ ಇವರ ಇಟ್ಟಿಗೆ ಬಿಸ್ನೆಸ್ ಆರಂಭ ಮಾಡೋದಕ್ಕೆ ಸಪೋರ್ಟ್ ಆಗಿ ನಿಂತಿದ್ದು ಇದೇ dharmasthala SKDRDPಯ ಒಂದು ಸಂಘ. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ಶ್ರೀಮತಿ ಶೋಭಾ ಸಂತೋಷ್ ಕುಮಾರ್, ಬೈಲಹೊಂಗಲದ ನಿವಾಸಿಯವರು. ಆರಂಭದಲ್ಲಿ ಒಂದು ಹೋಟೆಲ್ ಉದ್ಯಮವನ್ನ ಆರಂಭ ಮಾಡಿರ್ತಾರೆ. ಆರಂಭ ಮಾಡಿ ಆ ಹೋಟೆಲ್ ಉದ್ಯಮ ನೆಕ್ಸ್ಟ್ ಲೆವೆಲ್ಗೆ ಲಾಸ್ ಆಗುತ್ತೆ. ಅದಾದ ನಂತರ ಇವರಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಆಗ ಇವರು ಆಯ್ಕೆ ಮಾಡಿಕೊಂಡಿದ್ದು dharmasthala ಸಂಘವನ್ನ. ಈ dharmasthala ಸಂಘವನ್ನ ಸೇರ್ಕೊಂಡು ಆರಂಭದಲ್ಲಿ 1,35,000 ರೂಪಾಯಿ ಲೋನನ್ನ ತೆಗೆದುಕೊಳ್ಳುವ ಮೂಲಕ ಹೋಟೆಲ್ ಬಿಸ್ನೆಸ್ ಅನ್ನ ಬಿಟ್ಟು ಇವರು ಅಗರಬತ್ತಿ ಉದ್ಯಮವನ್ನ ಸ್ಟಾರ್ಟ್ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೆ ಇವರಿಗೆ ಬೆಂಬಲವಾಗಿ ನಿಂತದ್ದು dharmasthala sangha. ಇನ್ನ ನೆಕ್ಸ್ಟ್ ತಾರಾ, ಇವರು ತಿಪ್ಟೂರ್ನವರು. ಉಲ್ಲನ್ ಬಿಸ್ನೆಸ್ ಇತ್ತು ಇವ್ರದ್ದು. ಇವರು ಉಲ್ಲನ್ ಬಿಸ್ನೆಸ್ ಇದ್ರೂ ಕೂಡ ಆ ಉಲ್ಲನ್ ಬಿಸ್ನೆಸ್ ಅನ್ನ ಸರಿಯಾಗಿ ನಡೆಸೋದಕ್ಕೆ ಆಗದೆ, ಅಂದ್ರೆ ಪತಿಯ ಆರೋಗ್ಯ ಕೈಕೊಟ್ಟ ಕಾರಣಕ್ಕೆ ನಡೆಸೋದಕ್ಕೆ ಆಗದೆ ಆ ಉಲ್ಲನ್ ಉದ್ಯಮವನ್ನ ಮುಚ್ಚುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಆದ್ರೆ ಇವರಿಗೆ ಮುಚ್ಚೋದಕ್ಕೆ ಮನ್ಸಿರಲ್ಲ. ಸೊ ಅವಾಗ ಏನ್ ಮಾಡ್ತಾರೆ, ಇದೇ dharmasthala ಸಂಘದಲ್ಲಿ ಲೋನನ್ನ ತೆಗೆದುಕೊಳ್ಳುವ ಮೂಲಕ ಆ ಉಲ್ಲನ್ ಬಿಸ್ನೆಸ್ ಅನ್ನ ಪುನರಾರಂಭ ಮಾಡ್ತಾರೆ. ಅಂದ್ರೆ ಕಷ್ಟದಲ್ಲಿದ್ದಂತಹ ಉಲ್ಲನ್ ಬಿಸ್ನೆಸ್ ಅನ್ನ ಮೇಲೆತ್ತಾರೆ. ಇವತ್ತು ಇವರು ಸಕ್ಸಸ್ಫುಲ್ ಬಿಸ್ನೆಸ್ ವುಮನ್ ಆಗಿ ಗುರುತಿಸ್ಕೊಂಡಿದ್ದಾರೆ ಅಂತ ಕೂಡ ತಪ್ಪಾಗಲ್ಲ. ಪ್ರತಿ ಸೀರೆ ಮೇಲೆ ಇವರಿಗೆ ಇವತ್ತಿಗೆ ಏನಿಲ್ಲ ಅಂತಂದ್ರೂ 500ರಿಂದ 1000 ರೂಪಾಯಿ ಲಾಭವನ್ನ ಗಳಿಸುವುದರ ಮೂಲಕ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಇದಕ್ಕೂ ಕೂಡ ಕಾರಣ dharmasthala ಸಂಘದ ಸಹಕಾರ.
ಕೊರೋನಾ ಟೈಮಲ್ಲಿ ಮಗ್ಗದ್ದು ತಗೊಂಡಾಗ ಮಗ್ಗ ರನ್ ಆಗ್ತಿದ್ವು. ಅವಾಗ ಕೊರೋನಾ ಟೈಮಲ್ಲಿ ವ್ಯಾಪಾರ ಎಲ್ಲ ಡಲ್ ಆಯಿತು. ಸೀರೆ ಎಲ್ಲ ತೊಗೊಂಡೋಗ್ತಿರ್ಲಿಲ್ಲ ನಾವು ಬೆಂಗಳೂರಿಗೆ. ಅವಾಗ ಸೀರೆ ಎಲ್ಲ ಸ್ಟಾಕ್ ಇದ್ವು, ಯಾರು ಕೆಲಸನೂ ಮಾಡ್ತಿರ್ಲಿಲ್ಲ. ಹಂಗೆ ಸ್ಟಾಪ್ ಆಯಿತು, ವ್ಯವಹಾರ ಎಲ್ಲ ಸ್ಟಾಪ್ ಆಗಿತ್ತು. ಮತ್ತು ನಾವು ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗಿತ್ತು ನಮಗೆ. ಈಗ ಕಳೆದ ಒಂದೂವರೆ ವರ್ಷದ ಹಿಂದೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ದಂಗೆ ಆಯಿತು. ಅವರಿಗೆ ಹುಷಾರಿಲ್ದಂಗಾಗಿ ಮತ್ತೆ ಅವರು 6 ತಿಂಗಳು ಕೆಲಸ ಮಾಡೋದು ಬಿಟ್ಟರು. ಆ ಕೆಲಸ ಮಾಡೋದು ಬಿಟ್ಮೇಲೆ ನಾವು ಇದ್ದಿದ್ದು ಬಂಡವಾಳ ಎಲ್ಲ ಈಗ ಮನೇಲಿ 6ರಿಂದ 7 ಜನ ಎಲ್ಲ ಇದ್ದು ಅವ್ರ ಊಟದ ಖರ್ಚಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ಮತ್ತೆ ಎಲ್ಲ ಬಂಡವಾಳ ಫುಲ್ಲು ಖಾಲಿ ಆಯಿತು. ಯಾರೂ ಕೆಲಸ ಮಾಡೋರಿರಲಿಲ್ಲ ಮನೇಲಿ. ಪೂಜ್ಯರು ಇದು ಸಂಸ್ಥೆ ಅಂತೇಳಿ ಜ್ಞಾನ ವಿಕಾಸ ಅಂತೇಳಿ ಅಮ್ಮನವರು ಮಾಡಿಲ್ಲ ಅಂದಿದ್ರೆ ಎಷ್ಟೊಂದು ಜನ ಮಹಿಳೆಯರು ಸಬಲೀಕರಣ ಆಗ್ತಾನೆ ಇರಲಿಲ್ಲ. ಕೊರೋನಾ ಟೈಮಲ್ಲಿ ಯಾರು 1 ರೂಪಾಯಿ ಸಾಲ ಕೊಡೋಂತ ಇರಲಿಲ್ಲ, ಯಾರೂ 1 ರೂಪಾಯಿ ಸಾಲ ಕೊಡ್ತಿರ್ಲಿಲ್ಲ ನಮಗೆ. ಅಂಥ ಟೈಮಲ್ಲಿ ನಾವು ಹಿಂಗೆ ಮಗ್ಗ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ತುರ್ತು ಸಾಲ ಅಂತ 25,000 ಸಾಲ ಕೊಟ್ಟರು. ಆಮೇಲೆ 2 ಲಕ್ಷ ಸಾಲ ತೊಗೊಂಡು ಮತ್ತೆ ನಾವು ಅಭಿವೃದ್ಧಿ ಆದ್ವಿ. ಆ ಕೊರೋನಾ ಟೈಮಲ್ಲಿ ನಮ್ಮ ಹತ್ರ 3 ಮಿಷಿನ್ ಇದ್ವು, ಈ ಥರದ್ದು 3 ಮಿಷಿನ್ ಇದ್ವು. ಮಗ್ಗದ್ದಕ್ಕೋಸ್ಕರನೇ ಬಂಡವಾಳ ಮಾಡ್ಕೊಂಡಿದ್ವು. ಈ ಇದ್ರನೇ ಇದೇ ಇಲ್ಲ ಅಂದಮೇಲೆ ನಮ್ಗೆ ಜೀವನ ಆಗ್ತಿರ್ಲಿಲ್ಲ. ಅಂಗಡಿಯಲ್ಲಿ ಸೀರೆ ತೊಗೊಳ್ತಾ ಇರಲಿಲ್ಲ. ನಮ್ಮದು ಕಟ್ಟೋದು ಸಾಲದಕ್ಕೆ ಸ್ವಲ್ಪ ರಿಯಾಯಿತಿ ಕಡಿಮೆ ಕಂತು ಮಾಡಿಕೊಟ್ರು ಆ ಟೈಮಲ್ಲಿ. ಮತ್ತು ಈ ಮಗ್ಗ ರನ್ ಆಗೋ ಟೈಮಲ್ಲಿ ನಮ್ಮ ಹತ್ರ ಬಂಡವಾಳ ಇರಲಿಲ್ಲ. ಆ ಬಂಡವಾಳಕ್ಕೋಸ್ಕರ ನಮಗೆ ಮತ್ತೆ 2 ಲಕ್ಷ ಸಾಲ ತೊಗೊಂಡ್ವಿ ನಾವು ಸಂಘದಲ್ಲಿ. ಆ 2 ಲಕ್ಷ ಸಾಲ ತೊಗೊಂಡು ಮತ್ತೆ ಬಂಡವಾಳ ಹಾಕ್ಕೊಂಡು ಮತ್ತೆ ಅಭಿವೃದ್ಧಿ ಮಾಡ್ಕೊಂಡು ಬಂದ್ವಿ. ಇದುವರೆಗೇನು ಅದೇ ಇದರಲ್ಲಿ ಅಭಿವೃದ್ಧಿ ಮಾಡ್ಕೊಂಡು ಬಂದ್ವಿ. ಈ ನಮಗೆ 4 ಲಕ್ಷ ನಾವು ಅಷ್ಟೊಂದು ಕೊರೋನಾದಲ್ಲೂ ಕಷ್ಟ ಇತ್ತು. ಯಾರಾದರೂ 10 ರೂಪಾಯಿ ಕೊಡ್ರಿ ಅಂದರೆ ಇವ್ರಿಗೇನಕ್ಕೆ 10 ರೂಪಾಯಿ ಕೊಡೋದು, ಯಾರು ವಾಪಸ್ ಕೊಡ್ತಾರಾ ಇಲ್ವೋ ಅಂತ ಯೋಚನೆ ಮಾಡ್ತಾರೆ. ಎಲ್ಲರೂ ಯಾರು ಕೊಡಲ್ಲ ಮೇಡಮ್, ಯಾರು ಕೊಡ್ತಾರೆ 10 ರೂಪಾಯಿ? 100 ರೂಪಾಯಿ ಕೇಳಿದ್ರು ಕೊಡಲ್ಲ, 10 ರೂಪಾಯಿ ಕೇಳಿದ್ರು ಕೊಡಲ್ಲ ಅಂತ ನಮ್ಮದು ಸಂಸ್ಥೆಯಲ್ಲಿ 2 ಲಕ್ಷ ಸಾಲ ಕೊಟ್ಟರು ಕೊರೋನಾ ಟೈಮಲ್ಲಿ. ಆ ಸಾಲ ನಮಗೆ ಕಡಿಮೆ, ಅದು 14% ಬಡ್ಡಿ ಕಡಿಮೆ, ಯಾರು ಸಾಲ ಕೊಡಲ್ಲ. ಈ 10 ರೂಪಾಯಿ 20 ರೂಪಾಯಿ ಕೊಡೋಕ್ಕೆ ಯೋಚನೆ ಮಾಡೋ ಜನಗಳು 2 ಲಕ್ಷ ಸಾಲ ಯಾರು ನಂಬಿ ಕೊಡ್ತಾರೆ? ನಮಗೆ ಬರೋದು ಸಂಘದ ಭದ್ರತೆಯಿಂದ ಬರ್ತಿರೋದು. ನಾವು ಸಂಘದಲ್ಲಿ ಇರೋದ್ರಿಂದನೇ ನಾವು ಸಾಲ ತಗೊಳಕ್ಕಾಗಿದ್ದು, ಸಾಲ ಅಭಿವೃದ್ಧಿ ಮಾಡ್ಕೊಳಕ್ಕಾಗ್ತಿರೋದು. ನಾವು ಯಾವುದೇ ಸಂಘದಲ್ಲಿ ಇಲ್ಲ ಅಂದಿದ್ದು, ನಾವು dharmasthala ಸಂಘದಲ್ಲಿ ಇಲ್ಲ ಅಂದಿದ್ರೆ ನಮಗೆ ಬೇರೆ ಯಾರು 2 ಲಕ್ಷ ಸಾಲ ಕೊಡ್ತಿರ್ಲಿಲ್ಲ.
ಇವ್ರ ಹೆಸರು ವಿಜಯಲಕ್ಷ್ಮಿ, ಇವರೂರು ತುರುವೇಕೆರೆ. ಮೊದಲು ಇವರು dharmasthala ಸಂಘದಲ್ಲಿ 10,000 ರೂಪಾಯಿ ಲೋನನ್ನ ತೆಗೆದುಕೊಳ್ಳುವ ಮೂಲಕ 2 ಮೇಕೆ ಮರಿಗಳನ್ನ ಪರ್ಚೇಸ್ ಮಾಡ್ತಾರೆ. ಆನಂತರ 50,000 ಲೋನನ್ನು ತಗೋತಾರೆ. ಅದರಿಂದ ಒಂದು ಹಸುನ ಪರ್ಚೇಸ್ ಮಾಡ್ತಾರೆ. ಅದಾದ ನಂತರ 2 ಲಕ್ಷ ಲೋನನ್ನು ತಗೋತಾರೆ. 3 ಹಸುವಿನ ಪರ್ಚೇಸ್ ಮಾಡ್ತಾರೆ. ಪ್ರತಿದಿನ ಓವರ್ ಆಲ್ ಇವರು ಪರ್ಚೇಸ್ ಮಾಡಿದ ಹಸುಗಳಿಂದ ಏನು ಕೊಂಡುಕೊಂಡ್ರಲ್ಲ ಹಸುಗಳು, ಆ ಹಸುಗಳಿಂದ 50 ಲೀಟರ್ ಹಾಲು ಉತ್ಪಾದನೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ 3 ಲಕ್ಷ ಲೋನನ್ನ ತೆಗೆದುಕೊಳ್ಳುವ ಮೂಲಕ ಅವರದ್ದೇ ಒಂದು ಚಿಕ್ಕದಾದಂತಹ ಜಮೀನಿರುತ್ತೆ. ಆ ಜಮೀನಿನಲ್ಲಿ ಒಂದು ಬೋರ್ವೆಲ್ ಅನ್ನ ಹಾಕಿಸಿ ಅಲ್ಲಿ ತರಕಾರಿಗಳನ್ನ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಈ dharmasthala ಸಂಘದಲ್ಲಿ ಬಂದಂತಹ ಲೋನಿನಿಂದ ಮೇಕೆಯನ್ನ ಕೊಂಡ್ಕೊಂಡ್ರು, 3 ಹಸುಗಳನ್ನ ಕೊಂಡ್ಕೊಂಡ್ರು. ನಂತರ ಅವರ ಜಮೀನಿಗೆ ಒಂದು ಬೋರ್ವೆಲ್ ಅನ್ನ ಹಾಕಿಸಿ ತರಕಾರಿಗಳನ್ನ ಬೆಳೆಯುವ ಮೂಲಕ ಹೈನುಗಾರಿಕೆ ಹಾಗೂ ಕೃಷಿ ಈ ಎರಡರಲ್ಲೂ ಸಹ ಇವರು ಸಕ್ಸಸ್ ಆಗಿದ್ದಾರೆ. ಇವರ ಹೆಸರು ಈಶ್ವರಮ್ಮ. ಇವರ ಊರು ಬಳ್ಳಾರಿ. ಇವರಿಗೆ 4 ಜನ ಹೆಣ್ಣುಮಕ್ಕಳು. 2015ರಲ್ಲಿ ಇವರು ಸಂಘವನ್ನ ಸೇರ್ಕೋತಾರೆ, ಅಂದ್ರೆ dharmasthala ಸಂಘವನ್ನ ಸೇರ್ಕೋತಾರೆ. ಮೊದಲು 5,000 ಲೋನನ್ನು ತಗೋತಾರೆ. ಆ ಲೋನ್ ಮನೆಯ ಒಂದಷ್ಟು ಚಿಕ್ಕ ಪುಟ್ಟ ಖರ್ಚುಗಳಿಗೆ ಬೇಕು ಅಂತ ಇವರು ಆರಂಭದಲ್ಲಿ 5,000 ಲೋನನ್ನ ತಗೋತಾರೆ. ಈ 5,000 ಲೋನಲ್ಲಿ ಅವರು ಯಾವುದೇ ರೀತಿಯ ಬಿಸ್ನೆಸ್ ಅನ್ನ ಆರಂಭ ಮಾಡಲ್ಲ. ನಂತರ ಅವರು 50,000 ಲೋನನ್ನ ಈ ಸಂಘದಲ್ಲಿ ತೆಗೆದುಕೊಳ್ಳುವ ಮೂಲಕ ಒಂದು ಫುಡ್ ಕಾರ್ಟ್ ಬಿಸ್ನೆಸ್ ಅನ್ನ ಆರಂಭ ಮಾಡ್ತಾರೆ. ನಂತರ 1.5 ಲಕ್ಷ ಲೋನನ್ನು ತಗೋತಾರೆ. ಆ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ತಾರೆ. ಗುಡ್ ಫುಡ್ ಅನ್ನ ಕೊಡುವುದರ ಜೊತೆಗೆ ಅವರ 4 ಜನ ಹೆಣ್ಣು ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಅನ್ನ ಸಹ ಕೊಡಿಸ್ತಾರೆ. ಇವತ್ತಿಗೂ ಸಹ ಇವರ ಬಿಸ್ನೆಸ್ ತುಂಬಾ ಸಕ್ಸಸ್ಫುಲ್ ಆಗಿ ನಡೆದುಕೊಂಡು ಹೋಗ್ತಾ ಇದೆ. ಇದಕ್ಕೆ ಕೂಡ ಕಾರಣ ಆಗಿದ್ದು ಈ dharmasthala sangha. ಹೀಗೆ ಎಕ್ಸಾಂಪಲ್ಗಳನ್ನ ಕೊಡ್ತಾ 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 ಹೋದ್ರೆ ಇನ್ನೂ ಸಾಕಷ್ಟು ಎಕ್ಸಾಂಪಲ್ಗಳನ್ನ ನಾನು ನಿಮ್ಮ ಮುಂದೆ ಈ ರೀತಿ ಕೊಡ್ಬೋದು. ಆದ್ರೆ ನಮ್ಮ ಜನಕ್ಕೆ ಒಂದಂತೂ ನೆನ್ಪಿಟ್ಕೊಳ್ಳಿ, ಬಾಯಿಲಿ ಯಾರೋ ಯಾರಿಗೋ ಹೊಡಿತಾ ಇದಾರಂತೆ ನೋಡೋಣ ಅಂತ ಕರೆದ್ರೆ ಮೋಸ್ಟ್ಲಿ ಒಂದು 100 ಜನ ಬರ್ತಾರೆ. ಹೆಂಗ್ ಹೊಡಿತಾ ನೋಡೋಣ ಅಂದ್ರೆ ಕೆಟ್ಟ ಕೆಲಸ ಹೆಂಗಾಗ್ತಿದೆ ನೋಡೋಣ ಅಂತ. ಅದೇ ಅಲ್ಲಿ ಯಾರೋ ದಾನ ಮಾಡ್ತಾ ಇದ್ರಂತೆ, ಧರ್ಮ ಮಾಡ್ತಿದಾರಂತೆ, ಒಳ್ಳೆ ಕೆಲಸ ಮಾಡ್ತಾ ಇದಾರಂತೆ, ಪ್ರವಚನ ಕೊಡ್ತಾ ಇದಾರಂತೆ, ಬನ್ನಿ ಹೋಗೋಣ, ಎಷ್ಟು ಜನ ಬರ್ಬೋದು? I think SKDRDP ಮೇಲೆ ಬಂದಿರುವಂತಹ ಒಂದಷ್ಟು ಆರೋಪಗಳನ್ನು ನೋಡ್ತಾ ಇದ್ರೆ ನನಗೂ ಕೂಡ ಹಾಗೆ ಅನ್ಸೋದಕ್ಕೆ ಸ್ಟಾರ್ಟ್ ಆಗತ್ತೆ. ನನಗೆ ಈ ರೀತಿ ಅನ್ಸೋದಕ್ಕೆ ಕೂಡ ಒಂದು ಕಾರಣ ಇದೆ. ಈ ರೀತಿ ಆರೋಪ ಬಂದಿದೆ, ಆರೋಪ ಬಂದಿದ್ದನ್ನ ಕೇಳಿದ ತಕ್ಷಣ ಅದನ್ನ ಒಪ್ಕೋಬೇಕು, ಒಪ್ಕೊಳ್ಳೋಣ. ಯಾರೇ ಆರೋಪ ಮಾಡಿದ್ರು ಅದನ್ನ ಕೇಳೋಣ, ಅದನ್ನ ನೋಡೋಣ, ಆ ನಂತರ ಅದರ ಮೇಲೆ ಒಂದು ರಿಸರ್ಚ್ ಮಾಡೋಣ. ರಿಸರ್ಚ್ ಮಾಡುವ ಮೂಲಕ ಅವರು ಮಾಡ್ತಾ ಇರುವಂತಹ ಆರೋಪ ಸತ್ಯನ ಸುಳ್ಳ ಅನ್ನೋದನ್ನ ಗ್ರೌಂಡ್ ಲೆವೆಲ್ಗೆ ಹೋಗಿ ತಿಳ್ಕೊಳ್ಳೋಣ ಎನ್ನುವ ಒಂದೇ ಒಂದು ಕಾರಣಕ್ಕೆ ನಾನು ಗ್ರೌಂಡ್ ರಿಪೋರ್ಟ್ ಮಾಡಿದ್ದೀನಿ, ಗ್ರೌಂಡ್ ವರ್ಕ್ ಮಾಡಿದ್ದೀನಿ. ಅದನ್ನು ನಾನು ಆರಂಭದಲ್ಲೇ ಹೇಳ್ದಂಗೆ ಈ ವಿಡಿಯೋದಿಂದನೇ ಆರಂಭ ಮಾಡ್ತೀನಿ. ಪ್ರತಿದಿನ ನಿಮ್ಮ ಮುಂದೆ ಅದನ್ನು ಇಡ್ತಾ ಹೋಗ್ತೀನಿ. ಈ ನಿಟ್ಟಿನಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡೋದಕ್ಕೆ ಅಥವಾ ಗ್ರೌಂಡ್ ರಿಯಾಲಿಟಿಯನ್ನು ಚೆಕ್ ಮಾಡೋದಕ್ಕೆ ನಾನು ಆಯ್ಕೆ ಮಾಡಿಕೊಂಡಂತಹ ತಾಲೂಕು ಆನೇಕಲ್ ತಾಲೂಕು. ಬೆಂಗಳೂರಿಗೆ ತುಂಬಾ ಹತ್ತಿರದಲ್ಲೇ ಇರುವ ತಾಲೂಕು. ಅದಾದ್ರಿಂದ ಅಲ್ಲಿಗೆ ಹೋಗಿ ವಿಸಿಟ್ ಮಾಡುವ ಮೂಲಕ ಅಲ್ಲಿನ SKDRDP ಸಿಬ್ಬಂದಿಯನ್ನು ಮಾತನಾಡಿಸಬೇಕು. ಅದರ ಜೊತೆಗೆ ಈ dharmasthala ಸಂಘದಲ್ಲಿ ಲೋನನ್ನ ತೆಗೆದುಕೊಂಡಿರುವಂತಹ ಸಾಕಷ್ಟು ಜನರನ್ನು ಮಾತನಾಡಿಸಬೇಕು ಅಂತ ನಿರ್ಧಾರ ಮಾಡಿ ಮೊದಲು ನಾನು ಮಾತನಾಡಿಸಿದ್ದು ಆನೇಕಲ್ನ SKDRDP ಸಿಬ್ಬಂದಿಯನ್ನ. ಸೊ ಈ ರೀತಿಯ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಬೇಕು, ಗ್ರೌಂಡ್ ರಿಯಾಲಿಟಿ ಏನಿದೆ ಅನ್ನೋದನ್ನ ತಿಳ್ಕೋಬೇಕು ಎನ್ನುವ ಕಾರಣಕ್ಕೆ ನಾನು ಆಯ್ಕೆ ಮಾಡಿಕೊಂಡಂತಹ ಊರು ಆನೇಕಲ್. ಆನೇಕಲ್ಲೇ ಯಾಕಪ್ಪ ಅಂತಂದ್ರೆ ಬೆಂಗಳೂರಿಗೆ ತುಂಬಾ ಹತ್ತಿರದಲ್ಲಿದೆ, ಬೇರೆ ಊರಿಗೆ ಹೋಗೋಕೆ ಸಿಕ್ಕಾಪಟ್ಟೆ ಬಜೆಟ್ ಕೂಡ ಬೇಕಾಗತ್ತೆ, ಟೈಮ್ ಕೂಡ ಬೇಕಾಗತ್ತೆ. ಅದೆರಡೂ ಕೂಡ ನನ್ನ ಹತ್ರ ರೈಟ್ now ಇಲ್ಲದ ಕಾರಣಕ್ಕಾಗಿ ಬೆಂಗಳೂರಿನಲ್ಲೇ ಹತ್ತಿರದಲ್ಲೇ ಇರುವ ಆನೇಕಲ್ಗೆ ಹೋಗಿ ಒಂದಷ್ಟು ಗ್ರೌಂಡ್ ರಿಯಾಲಿಟಿಯನ್ನ ಚೆಕ್ ಮಾಡಿಕೊಂಡು ಬಂದಿದ್ದೀನಿ. ಮೊದಲು ನಾನು ಮಾತನಾಡಿಸಿದ್ದು ಆನೇಕಲ್ನ SKDRDP ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಯನ್ನ.
ನನ್ನ ಹೆಸರು ನಾಗೇಶ್.
ನಾನು ಆನೇಕಲ್ ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ದೇನೆ.
ಓಕೆ ಓಕೆ ಅಂದ್ರೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ಕಳೆದ 21 ವರ್ಷದಿಂದ dharmasthala ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾನೊಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ನಿರ್ವಹಣೆ ಮಾಡ್ತಿದ್ದೇನೆ.
21 ವರ್ಷದಿಂದ.
21 ವರ್ಷದಿಂದ.
ಸರ್, ಈಗ 21 ವರ್ಷದಿಂದ ನೀವು ಇಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತಂದ್ರೆ SKDRDP ಹೆಂಗ್ ವರ್ಕ್ ಆಗುತ್ತೆ, ಹೆಂಗೆ ಜನರಿಗೆ ಹೆಲ್ಪ್ ಮಾಡುತ್ತೆ, ಅಥವಾ ಹೆಂಗೆ ಜನರಿಗೆ ಟಾರ್ಚರ್ ಕೊಡುತ್ತೆ, ಹಿಂಸೆ ಕೊಡುತ್ತೆ, ಅಥವಾ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದೆಯಾ, ಈ ನಿಟ್ಟಿನಲ್ಲಿ ನಿಮಗೆ ಒಂದು ಐಡಿಯಾ ಅಂತೂ ಇರುತ್ತೆ. ಸೊ ಇತ್ತೀಚೆಗೆ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, SKDRDP metre ಬಡ್ಡಿ ದಂಧೆಯನ್ನ ಮಾಡ್ತಾ ಇರುವಂತಹ ಒಂದು ಸಂಘ ಎನ್ನುವ ನಿಟ್ಟಿನಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ. ಇದನ್ನ ನೋಡಿದಾಗ ಒಬ್ಬ ಎಂಪ್ಲಾಯ್ ಆಗಿ, SKDRDP employee ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮುಖಾಂತರ ನಾವು ಊರಿಗೆ ಭೇಟಿ ಮಾಡಿಕೊಂಡು ಸ್ವಸಹಾಯ ಸಂಘವನ್ನು ನಿರ್ಮಾಣ ಮಾಡಿಕೊಂಡು ಸುಮಾರು 10ರಿಂದ 12 ಜನ ಸದಸ್ಯರನ್ನು ಸೇರಿಸಿಕೊಂಡು ಸ್ವಸಹಾಯ ಸಂಘ ಮಾಡಿಕೊಂಡು ಸಂಘವನ್ನು ಬ್ಯಾಂಕಿಗೆ ಲಿಂಕ್ ಮಾಡ್ತೇವೆ. ನಾವು ಬ್ಯಾಂಕ್ ಅಂದರೆ ಸರ್ಕಾರಿ ಬ್ಯಾಂಕ್ಗಳಿಗೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಲಿಂಕ್ ಮಾಡ್ತೀವಿ. ನಮ್ಮಲ್ಲಿ ತಾಲೂಕಿನಲ್ಲಿ IDBI bank ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಅವರು ವಾರದ ಸಂಘದ ವಾರದ ಸಭೆಯನ್ನು ನಮ್ಮ ಸದಸ್ಯರು ಮಾಡ್ತಿದ್ದಾರೆ. ಆ ಪ್ರಕಾರ ಸುಮಾರು 12 ವಾರದಲ್ಲಿ ಆ ಬ್ಯಾಂಕಿನವರು ಅವರಿಗೆ ಅಕೌಂಟ್ ಓಪನ್ ಮಾಡಿಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ 12 ವಾರದ ನಂತರ ಅವರಿಗೆ ಸಾಲ ಸೌಲಭ್ಯಗಳನ್ನು ಬ್ಯಾಂಕುಗಳ ಮುಖಾಂತರ ಮಾಡ್ತಿದ್ದಾರೆ. ಅತಿ ಕಡಿಮೆ ಬಡ್ಡಿ ದರದಲ್ಲಿ, ಕಡಿತ ದರದಲ್ಲಿ, ಇಲ್ಲಿಗ ಪ್ರಸ್ತುತ 15% ಕಡಿತ ದರದಲ್ಲಿ ಬ್ಯಾಂಕು ಸಾಲ ಕೊಡ್ತಾ ಇದೆ. ಬ್ಯಾಂಕಿಗೆ ಪೂರ್ತಿ ನಾವು 15% ನಾವು ಕಟ್ಟಬೇಕಾಗ್ತದೆ. ಆಮೇಲೆ ನಮಗೆ ನಾವೇನು ಅವರಿಗೆ ಸರ್ವಿಸ್ ಕೊಟ್ಟಿದ್ದೇವೆ, ಆ ಸರ್ವಿಸ್ ಚಾರ್ಜನ್ನು ನಾವು ನಮಗೆ ಬ್ಯಾಂಕ್ ಕೊಡ್ತದೆ. ಅದರಿಂದ ಯಾವುದೇ ರೀತಿಯ ಮೀಟರ್ ಬಡ್ಡಿ ಅದರಲ್ಲಿ ಯಾವುದಿರೋದಿಲ್ಲ, ಕಡಿತ ದರದ ಬಡ್ಡಿ ಇದೆ. ವಾರದ ಬಡ್ಡಿ ಇರುವುದರಿಂದ ವರ್ಷದ ಬಡ್ಡಿಯನ್ನು ವಾರಕ್ಕೆ ಅವರು ಕಂತು ಕಟ್ಟುವುದರಿಂದ ಅವರಿಗೆ ತುಂಬ ಅನುಕೂಲ ಆಗ್ತದೆ ಸದಸ್ಯರಿಗೆ. ನಾವು ಈಗಾಗಲೇ ರಾಷ್ಟ್ರೀಕೃತ ಬ್ಯಾಂಕಿನಿಂದ ಸ್ವಸಹಾಯ ಸಂಘದ ಬೇರೆ ಬೇರೆ ಸದಸ್ಯರುಗಳಿಗೆ ಅವರ ಮನೆ ನಿರ್ಮಾಣಗಳಿಗೆ, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಆಮೇಲೆ ಈ ಥರ ಎಲ್ಲ ಸ್ವಉದ್ಯೋಗ ಮಾಡುವಂಥ ಉದ್ದೇಶಗಳಿಗೆ, ಎಲ್ಲ ಉದ್ದೇಶಗಳಿಗೆ ಸುಮಾರು 104 ಕೋಟಿ ರೂಪಾಯಿ ಪ್ರಗತಿ ನಿಧಿಯನ್ನು ನಾವು ಬ್ಯಾಂಕಿನಿಂದ ಒದಗಿಸಿಕೊಡುವಂಥ ಕೆಲಸಗಳನ್ನು ಮಾಡಿದ್ದೇವೆ. ಆದರೆ ಸ್ವಸಹಾಯ ಸಂಘದವರು ಅವರು ಗುಂಪು ಭದ್ರತೆಯ ಆಧಾರದಲ್ಲಿ ಸ್ವಸಹಾಯ ಸಂಘದ ಸದಸ್ಯರಿಗೆ ಸಾಲ ಕೊಡ್ತಾರೆ. ಬ್ಯಾಂಕ್ ನೇರವಾಗಿ ಸ್ವಸಹಾಯ ಸಂಘಕ್ಕೆ ಕೊಡ್ತದೆ. ಬ್ಯಾಂಕು ಸಂಘಕ್ಕೆ ಕೊಟ್ಟರೆ ಸಂಘದವರು ತೀರ್ಮಾನ ಮಾಡಿಕೊಂಡು ಮೆಂಬರಿಗೆ ಕೊಡ್ತಾರೆ. ಮೆಂಬರು ಗುಂಪು ಭದ್ರತೆ ಆಧಾರದಲ್ಲಿ ಸಂಘಕ್ಕೆ ಅದನ್ನು ತುಂಬುತ್ತಾರೆ. ಒಂದು ವೇಳೆ ಅವರು ಮರುಪಾವತಿಯನ್ನು ಸರಿಯಾಗಿ ಮಾಡದಿದ್ದರೆ ಸಂಘದವರು ಅದನ್ನು ವಸೂಲಿ ಮಾಡುವಂಥ ಕೆಲಸಗಳು, ಸ್ವಸಹಾಯ ಸಂಘದ ಸದಸ್ಯರುಗಳು ಎಲ್ಲ ಸೇರಿಕೊಂಡು ಅದನ್ನು ವಸೂಲಿ ಮಾಡುವಂಥ ಕೆಲಸಗಳನ್ನು ಅವರು ಮಾಡ್ತಾರೆ. ಇದರಿಂದ ನಮ್ಮಲ್ಲಿ ಒಳ್ಳೆ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ.
SKDRDP actually ಆ ಬ್ಯಾಂಕ್ ಹಾಗೂ ಯಾರಿಗೆ ಸಾಲ ಬೇಕಾಗಿರುತ್ತೆ, ಯಾರು ಗ್ರಾಹಕರಿರ್ತಾರೆ ಅವರಿಗೆ ಸೆಂಟರ್ನಲ್ಲಿ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇರುವಂಥ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಯಾವ ರೀತಿ ಕೆಲಸ ಮಾಡ್ತೀರಿ, ಅದ್ರ ಜೊತೆಗೆ ಯಾವೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡುವ ದೃಷ್ಟಿನಲ್ಲಿ ನೀವು ಅವರಿಗೆ ಹಣದ ಸಹಾಯವನ್ನ ಬ್ಯಾಂಕ್ನ ಮುಖಾಂತರ ಮಾಡಿಸ್ತೀರಿ?
ನಾವು ಸ್ವಸಹಾಯ ಸಂಘಗಳಿಗೆ ಸಾಲವನ್ನು ಕೊಡಬೇಕಾದ್ರೆ ಸಂಘದಲ್ಲೆಲ್ಲ ತೀರ್ಮಾನ ಮಾಡಿ ಗುಂಪು ಭದ್ರತೆಯಲ್ಲಿ ಕೊಡ್ತಿದ್ದೇವೆ. ಒಂದು ಸಾಲ ಸೌಲಭ್ಯಗಳು ಹೀಗಿದ್ರೆ ನಾವು ಸಾಲ ಕೊಡಬೇಕಾದ್ರೆ ಅವರನ್ನು ಯಾವುದೇ ರೀತಿಯ ಆಫೀಸ್ ಕಚೇರಿಗೆ ಕಳಿಸಿಕೊಡುವುದಿಲ್ಲ. ಅವರ ಮನೆ ಭೇಟಿ ಮಾಡಿಕೊಂಡು ಸಂಘದ ಸದಸ್ಯರ ಅಲ್ಲಿಗೆ ಹೋಗಿ ಅವರಲ್ಲಿ ವಿಮರ್ಶೆ ಮಾಡಿಕೊಂಡು ಸಾಕ್ಷಿದರಲ್ಲಿ ಮಾತಾಡಿಸಿಕೊಂಡು ಸಾಲ ಸೌಲಭ್ಯಗಳನ್ನು ಮಾಡ್ತೀವಿ. ನಾವು ಕೊಡುವಾಗ ಗ್ರಾಮ ಮಟ್ಟದಲ್ಲಿ ನಾವು ಸಂಚಾರ ಮಾಡುವ ಸಂದರ್ಭಕ್ಕೆ ನಮಗೆ ಶಾಲೆಗಳು ಸಿಗ್ತವೆ, ದೇವಸ್ಥಾನಗಳು ಸಿಗ್ತವೆ, ಸಮುದಾಯ ಭವನಗಳು ಸಿಗ್ತವೆ, ಆಮೇಲೆ ನಿರ್ಗತಿಕರು ಸಿಗ್ತಾರೆ, ಆಮೇಲೆ ವಿಕಲಚೇತನರು ಸಿಗ್ತಾರೆ. ಇದನ್ನೆಲ್ಲ ನಾವು ಗುರುತಿಸ್ತೇವೆ. ಗುರುತಿಸಿ ನಮ್ಮ ಕ್ಷೇತ್ರದಿಂದ ಏನು ಪೂಜ್ಯರು ನಮಗೆ ಏನು ಬೇರೆ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದಾರ ಇದನ್ನೆಲ್ಲ ನಾವು ಒದಗಿಸಿಕೊಡುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ತಾಲೂಕಿನ ಈಗಾಗಲೇ ಸುಮಾರು 285 ಜನರಿಗೆ ನಾವು ತಿಂಗಳಿಗೆ 1,000ದಾಗಿ ನಿರ್ಗತಿಕರ ಮಾಸಾಸನವನ್ನು ಕೊಡ್ತಾ ಇದ್ದೇವೆ. ಆಮೇಲೆ ವಿಕಲಚೇತನರಿಗೆ ನಾವು ವೀಲ್ ಚೇರು, ವಾಕರು, ಆಮೇಲೆ ವಾಟರ್ ಬೆಡ್ ಇಂಥ ಸಲಕರಣೆಗಳನ್ನು ಉಚಿತವಾಗಿ ಕೊಡ್ತಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ಊರಿನಲ್ಲಿರುವಂಥ ದೇವಸ್ಥಾನಗಳ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ 2 ಬಾರಿ ನಾವು ಮಾಡ್ತೀವಿ. ಒಂದು ಆಗಸ್ಟ್ 15ರ ಸಂದರ್ಭದಲ್ಲಿ, ಆಮೇಲೆ ಜನವರಿ 14ರ ಸಂದರ್ಭದಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಸ್ವಚ್ಛತಾ ಕಾರ್ಯಕ್ರಮ ಅಂತಂದರೆ dharmasthala ದ ಕಳೆದ ಸುಮಾರು 2018ನೇ ಇಸವಿಯಲ್ಲಿ dharmasthala ಕ್ಕೆ ಒಂದು ವಿಶೇಷವಾದಂಥ ಒಂದು ಪ್ರಶಸ್ತಿ ಬಂದಿತ್ತು. ಆ ಸಂದರ್ಭಕ್ಕೆ ಅದರ ಸವಿನೆನಪಿಗಾಗಿ ಪೂಜ್ಯರು ಎಲ್ಲ ಕಡೆಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಸೊ ಮಾಡಲಿಕ್ಕೆ ನಮಗೆ ಪ್ರೇರೇಪಣೆ ಕೊಟ್ಟುಕೊಂಡು ನಾವು ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತೀವಿ. ಈ ವರ್ಷ ನಾವು ಆಗಸ್ಟ್ 15ಕ್ಕೆ ಸುಮಾರು 58 ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಈ ವರ್ಷಕ್ಕೆ ಮಾಡಿದ್ದೇವೆ. ಪ್ರತಿ ವರ್ಷ 2 ಬಾರಿ ಮಾಡ್ತಿದ್ದೇವೆ. ವಿಕಲಚೇತನರಿಗೆ ಸಲಕರಣೆಗಳು ಆಗಿರ್ಬೋದು, ಆಮೇಲೆ ನಿರ್ಗತಿಕರ ಮಾಸಾಸನ ಕೊಡುವಂಥದ್ದು ಆಗಿರ್ಬೋದು.
ಅದನ್ನ ಹೆಂಗೆ ನಿರ್ಗತಿಗೆ ಮಾಶಾಸನ ಅಂದ್ರೆ ಯಾವ ತರ?
ನಿರ್ಗತಿಕರು ಅಂತಂದರೆ ನಾವು ಗುರುತಿಸ್ತೇವೆ, ಅವರಿಗೆ ಸಂಸಾರ ಇಲ್ಲ, ಮಕ್ಕಳಿಲ್ಲ, ಜಮೀನಿಲ್ಲ, ಗುಡಿಸಲಲ್ಲಿ ವಾಸ ಮಾಡ್ತಿದ್ದಾರೆ. ಅವರನ್ನು ನಾವು ಗುರುತಿಸ್ತೇವೆ. ಗುರುತಿಸಿ ಕ್ಷೇತ್ರಕ್ಕೆ ನಾವು ಕಳಿಸ್ತೇವೆ. ಒಂದು ವೇಳೆ ಅವರಿಗೆ ಒಂದು 15 by 20 ಏನಾದರೂ ಜಾಗದ ವ್ಯವಸ್ಥೆಗಳಿದ್ದರೆ ಅವರಿಗೆ ವಾತ್ಸಲ್ಯ ಕಾರ್ಯಕ್ರಮಗಳನ್ನು, ಅಮ್ಮನವರ ಪ್ರೀತಿಯ ಕಾರ್ಯಕ್ರಮ, ವಾತ್ಸಲ್ಯ ಕಾರ್ಯಕ್ರಮ, ಈ ಕಾರ್ಯಕ್ರಮಗಳನ್ನು ಕೂಡ ಅನುಷ್ಠಾನ ಮಾಡಿಕೊಂಡು ನಾವು ಮನೆ ಕಟ್ಟಿಸಿಕೊಡುವಂಥ ಕೆಲಸಗಳನ್ನು ನಾವು ಮಾಡ್ತೀವಿ.
ಅಂದ್ರೆ ಅವ್ರ ಸೈಟ್ ಇದ್ರೆ ನೀವೇ ಮನೆ ಕಟ್ಸ್ಕೊಡ್ತೀರಿ.
ಹೌದು, ಅವ್ರ ಸೈಟ್ ಇದ್ದರೆ ಉಚಿತವಾಗಿ ಮನೆ ಕಟ್ಟಿಸಿಕೊಡುವಂಥ ಕೆಲವು ಆಗ್ತದೆ, ಕ್ಷೇತ್ರದಿಂದ ಆಗ್ತದೆ. ನಾವು ಈ ವರ್ಷನೂ ಕೂಡ ಒಂದು ಮನೆ ಕಟ್ಟಿಕೊಟ್ಟಿದ್ದೇವೆ. ಪ್ರತಿ ವರ್ಷ ನಮಗೆ ವರ್ಷಕ್ಕೆ ಒಂದು ತಾಲೂಕಿಗೆ 2 ಮನೆ ಕಟ್ಟಿಸುವಂಥ ಕೆಲಸಗಳು ಇರ್ತವೆ. ಜೊತೆಯಲ್ಲಿ ನಾವು ವರ್ಷಕ್ಕೆ ಒಂದು ತಾಲೂಕಿಗೆ 2 ಕೆರೆ ಅಭಿವೃದ್ಧಿ ಕಾರ್ಯಕ್ರಮಗಳಂತ ಇರ್ತದೆ. ಕೆರೆ ಅಭಿವೃದ್ಧಿ ಕಾರ್ಯಕ್ರಮ ನಮ್ಮಲ್ಲಿ ಈಗಾಗಲೇ ಸುಮಾರು 8 ಕೆರೆಗಳು ನಮ್ಮ ತಾಲೂಕಿನಲ್ಲಿ ಆಗಿದೆ. ಮತ್ತೊಂದು ಈಗೊಂದು ಕೆರೆ ಚಾಲ್ತಿಯಲ್ಲಿದೆ, ಕೆಲಸಗಳು ನಡೀತಾ ಇದೆ. ಮತ್ತು ಈ ವರ್ಷಕ್ಕೆ ಮತ್ತೆ 2025-26ಕ್ಕೆ 2 ಕೆರೆಯನ್ನು ಮತ್ತೆ ನಾವು ಆಯ್ಕೆ ಮಾಡಿದ್ದೇವೆ ಈಗಾಗಲೇ. ಈಗ ಮಂಜೂರಾತಿಗೆ ನಾವು ಕಳಿಸಿಕೊಟ್ಟು ಅದು ಉಚಿತ ಕಾರ್ಯಕ್ರಮಗಳು ಏನಿದ್ರು ಕೂಡ ನೇರವಾಗಿ ಈ ನಮ್ಮ ಯಾವರಿಗೆ ಕೂಡ ಯಾವ ಇದಕ್ಕೆ ಸಮಿತಿಗೂ ಕೂಡ ಅಮೌಂಟ್ ಬರುವುದಿಲ್ಲ. ನೇರವಾಗಿ ಇಟೆಚ್ಚಿನ ಕೆಲಸಗಳನ್ನು ಮಾಡಿದರೆ ನೇರವಾಗಿ ಅವರ ಖಾತೆಗೆ ಅಮೌಂಟ್ ಬರ್ತದೆ. ಎಷ್ಟು ಅಮೌಂಟ್ ಮಂಜೂರಾಗಿದೆ ಪೂರ್ತಿ ಕೆಲಸಗಳನ್ನು ನಾವು ಮಾಡಿಕೊಂಡು ಅಚ್ಚುಕಟ್ಟಾಗಿ ಕೆರೆಗಳನ್ನು ಕೂಡ ಅವರಿಗೆ ಹಸ್ತಾಂತರ ಮಾಡಿಕೊಡ್ತೇವೆ ಸಮಿತಿಯವರಿಗೆ. ಜೊತೆಯಲ್ಲಿ ನಾವು ಅವರಿಗೆ ಕೆರೆಯ ಸುತ್ತಮುತ್ತ ಗಿಡ ನಾಟಿ ಮಾಡುವಂಥ ಕೆಲಸಗಳನ್ನು ಕೂಡ ನಾವು ಮಾಡಿಕೊಡ್ತೇವೆ.
ಓಕೆ, ಇದ್ರ ಜೊತೆಗೆ
ಮತ್ತಿನ್ನೆಲ್ಲ ಯಾವೆಲ್ಲ ಕೆಲಸ?
ಇದರ ಜೊತೆಗೆ ಗ್ರಾಮಾಭಿವೃದ್ಧಿ ಯೋಜನೆಯ ಮುಖಾಂತರ dharmasthala ದಲ್ಲಿ ಧರ್ಮೋತ್ಥಾನ ಟ್ರಸ್ಟ್ ಅಂತ ಇದೆ. ಇದರ ಮುಖಾಂತರ ದೇವಸ್ಥಾನಗಳ ಅಭಿವೃದ್ಧಿಗಳು, ಈಗ ನಮ್ಮಲ್ಲಿ ತುಂಬ ದೇವಸ್ಥಾನಗಳಿಗೆ ಈ ವರ್ಷವೂ ನಾವು ಅನುದಾನಗಳನ್ನು ಕೊಟ್ಟಿದ್ದೇವೆ. 2 ಲಕ್ಷ, 5 ಲಕ್ಷ, 10 ಲಕ್ಷದವರೆಗೆ ಅನುದಾನಗಳನ್ನು ನಾವು ಕೊಟ್ಟಿದ್ದೇವೆ. ಅವರ ಅದು ಎಲ್ಲ ಉಚಿತ ಕಾರ್ಯಕ್ರಮಗಳು. ಆಮೇಲೆ ನಿರ್ಗತಿಕರ ಮಾಸಸ್ಥಾನ ಕೊಡುವಂಥದ್ದು ನಾನು ಈಗಾಗಲೇ ಹೇಳಿದ್ದೇನೆ. ವಾತ್ಸಲ್ಯ ಕಾರ್ಯಕ್ರಮಗಳು ಆಯಿತು. ಆಮೇಲೆ ವಿಕಲಚೇತನರಿಗೆ ಕಾರ್ಯಕ್ರಮಗಳು ಕೂಡ ಆಯಿತು. ಆಮೇಲೆ ರೈತರಿಗೆ ಗಿಡ ವಿತರಣೆ ಮಾಡುವಂಥ ಕಾರ್ಯಕ್ರಮಗಳು ಕೂಡ ಇದೆ. ಅದರ ಜೊತೆಯಲ್ಲಿ ನಮ್ಮಲ್ಲಿ CSC program ಅಂತ ಇದೆ, ಹೊಸ ಪ್ರೋಗ್ರಾಮ್ ಬಂದಿದೆ. ಕಳೆದ ಒಂದು 4-5 ವರ್ಷದಿಂದ CSC program ಅಂತ ಬಂದಿದೆ, ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು, ಡಿಜಿಟಲ್ ಸೇವಾ ಕೇಂದ್ರ ಅಂತ. ಇದರ ಮುಖಾಂತರ ಜನರಿಗೆ ಆಯುಷ್ಮಾನ್ ಕಾರ್ಡು, ವಿಶ್ರಮ್ ಕಾರ್ಡು ಎಲ್ಲ ಉಚಿತವಾಗಿ ನಾವು ಮಾಡಿಕೊಡುವಂಥ ಕೆಲಸಗಳನ್ನು ನಾವು ಮಾಡ್ತೀವಿ. ಅದರ ಜೊತೆಯಲ್ಲಿ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ಅವತ್ತೇ ಅವರ ಕುಟುಂಬವನ್ನು ನಾವು ಆರ್ಥಿಕ ಭದ್ರತೆಯನ್ನು, ಅಂದರೆ ಅವರ ಅನಾರೋಗ್ಯಕ್ಕೆ ಭದ್ರತೆಗಳನ್ನು ಕೊಡಿಸುವಂಥ ಆರೋಗ್ಯ ಕಾರ್ಯಕ್ರಮಗಳು, ಸಂಪೂರ್ಣ ಸುರಕ್ಷಾ ಕಾರ್ಯಕ್ರಮಗಳು ಕೂಡ ನಮ್ಮ ಯೋಜನೆಯಲ್ಲಿದೆ. ಅದನ್ನು ನಾವು ಕೂಡ ಅತಿ ಹೆಚ್ಚು ನಾವು ಮಾಡಿಕೊಂಡು ಒಂದು ನಮ್ಮ ವಿಭಾಗದಲ್ಲಿ ಸರ್ಕಾರಿ ಇದು ಆಸ್ಪತ್ರೆಗಳನ್ನು ನಾವು ಆಯ್ಕೆ ಮಾಡಿಕೊಂಡು ನಮ್ಮ ಕ್ಷೇತ್ರಕ್ಕೆ ಅದನ್ನು ಕಳಿಸಿಕೊಟ್ಟು ವಿಮಾ ಕಂಪನಿಗಳ ಮುಖಾಂತರ ಒಪ್ಪಂದ ಮಾಡಿಕೊಂಡು ಉಚಿತವಾಗಿ ಅವರಿಗೆ ಚಿಕಿತ್ಸೆ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಗಳು ಕೂಡ ನಮ್ಮಲ್ಲಿದೆ.
ಅದ್ರ ಜೊತೆಗೆ SKDRDP ಅವರು ಈ ಸಾಲವನ್ನು ಏನು ವಸೂಲಿ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಕೊಡ್ತಾರೆ, ಟಾರ್ಚರ್ ಕೊಡ್ತಾರೆ, ಹಿಂಸೆ ಕೊಡ್ತಾರೆ, ಎದುರಿಸ್ತಾರೆ ಅನ್ನೋ ಒಂದು ಆರೋಪ ಕೂಡ ಇತ್ತೀಚೆಗೆ ಕೇಳಿಬರ್ತಾ ಇದೆ. ನೀವು ಅದ್ರ ಬಗ್ಗೆ ಹೇಳೋದಾದ್ರೆ?
ನಾವು ಸಾಲ ಕೊಡಬೇಕಾದ್ರೆ ಭಾರಿ ನಿಯಮಗಳನ್ನು ಅನುಷ್ಠಾನ ಮಾಡಿಕೊಂಡು ಸಾಲ ಕೊಡ್ತೀವಿ. ಎಲ್ಲ ಭದ್ರತೆಗಳನ್ನು ಮಾಡಿಕೊಂಡಿದ್ದೀವಿ. ಗುಂಪು ಭದ್ರತೆಗಳನ್ನು ಮುಖಾಂತರ ಸಾಲ ಕೊಡ್ತಿದ್ದೀವಿ. ಮರುಪಾವತಿ ಮಾಡುವ ಸಂದರ್ಭಕ್ಕೆ ಅವರಿಗೆ ನಾವು ಆ ಸಂಘಕ್ಕೆ ಮಾಹಿತಿಗಳನ್ನು ಕೊಡ್ತೀವಿ. ನೀವು ಮರುಪಾವತಿ ನಿಮ್ಮಲ್ಲಿ ಕಡಿ ಇದಾಗಿದೆ, ಸಮಸ್ಯೆ ಆಗಿದೆ, ನಿಮ್ಮ ಸಂಘದ ಗ್ರೇಡ್ ಹೋಗ್ತದೆ, ಮುಂದೆ ನೀವು ಇವರು ಓವರ್ ಡ್ಯೂ ಮಾಡಿದರೆ ಇನ್ನು ಉಳಿದವರಿಗೆ ಸಾಲ ಸೌಲಭ್ಯಗಳನ್ನು ಸಿಗಲಿಕ್ಕೆ ಕಷ್ಟ ಇದೆ. ಆಮೇಲೆ ಸಂಘಗಳು ಕೂಡ ಡಿ ಗ್ರೇಡ್ಗೆ ಇಳೀತದೆ. ಸಂಘನೇ ನಿಮಗೆ ಬ್ಯಾಂಕು, ಸಂಘನೇ ಬ್ಯಾಂಕ್ ಆಗಿದ್ದರಿಂದ ನಿಮ್ಮ ಸಂಘದವರು 10 ಜನರ ಒಪ್ಪಿಗೆ ಇದ್ದರೆ ನಿಮಗೆ ಸಾಲ ಸೌಲಭ್ಯಗಳನ್ನು ಇನ್ನು ಮುಂದೆ ಕೂಡ ಕೊಡಲಿಕ್ಕೆ ಅನುಕೂಲ ಆಗ್ತದೆ. ಅದನ್ನು ಮರುಪಾವತಿ ಮಾಡಿಸಿ ಗ್ರೇಡನ್ನು ಉಳಿಸಿಕೊಡಿ ಅಂತ ನಾವು ಅವರಿಗೆ ಮಾರ್ಗದರ್ಶನ ಮಾಡ್ತೀವಿ. ಒಂದು ವೇಳೆ ಅವರಿಗೆ ಅನಾರೋಗ್ಯದ ಬಗ್ಗೆ ಅಥವಾ ಯಾವುದೇ ಒಂದು ಉದ್ದೇಶಪೂರ್ವಕವಾಗಿ ಅವರು ಮಾಡಿದರೆ ನಮ್ಮಲ್ಲಿ ಅದಕ್ಕೆ ಕೂಡ ಏನು ವಿಮಾ ಕೋರಿ ನಿರ್ಣಯಗಳನ್ನು ಮಾಡಿಕೊಂಡು ಅದನ್ನು ತಟಸ್ಥ ಇಡುವಂಥ ಒಂದು 3 ತಿಂಗಳ ಕಾಲ ತಟಸ್ಥ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಮತ್ತೆ ರನ್ನಿಂಗ್ ಮಾಡಿಸಿಕೊಂಡು ಅವರ ಸರಿಯಾದಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಆಗ್ತದೆ. ಇದಕ್ಕೆ ನಾವು ಎಲ್ಲಿಯಾದರೂ ಈ ಸ್ವಸಹಾಯ ಸಂಘದಲ್ಲಿ ಸಾಲ ಕೊಟ್ಟಿದ್ರೆ ಅದಕ್ಕೆ ಸ್ವಸಹಾಯ ಸಂಘದ ಯಾರು ಸಾಲ ತಗೊಂಡಿದ್ದಾರೆ ಅವನಿಗೆ ಮತ್ತೆ ಅವರಿಗೆ 60 ವರ್ಷದ ಒಳಗಿನವರು ಆಗಿದ್ದರೆ ಅವರಿಗೆ 2 ಜನರಿಗೂ ಸಾಲಕ್ಕೆ PRK ಅಂತ ಬರ್ತದೆ, ಪ್ರಗತಿ ರಕ್ಷಾ ಕವಚ ಅಂತ ಬರ್ತದೆ. ಅದು ಇನ್ಸೂರೆನ್ಸ್ ಕಂಪನಿಗೆ ನಾವು ಕಳಿಸಿಕೊಡ್ಬೇಕು ಪ್ರತಿ ವರ್ಷ ಆಗಸ್ಟ್ ತಿಂಗಳಲ್ಲಿ. ಒಂದು ವೇಳೆ ಸಾಲಗಾರ ಅಥವಾ ವಿನಿಯೋಗದಾರ ಅಂದರೆ ಅವರ ಸಾಕ್ಷಿದಾರರು ಯಾರಿದ್ದಾರೆ ಅವರು ಮರಣ ಹೊಂದಿದರೆ ಅವರು ಪಡ್ಕೊಂಡಂಥ ಸಾಲ ಪೂರ್ತಿ ಮಣ್ಣಾಗ್ತದೆ. ಆಮೇಲೆ ಒಂದು ವೇಳೆ ಮರಣ ಆದ ನಂತರ ಒಂದು ವೇಳೆ ಕಂತು ಕಟ್ಟಿದರೆ, ಅಂದರೆ ಸಾಲ ಮರುಪಾವತಿ ಮಾಡಿದರೆ ಅದು ಕೂಡ ಅವರಿಗೆ ರಿಟರ್ನ್ ಕೊಡುವಂಥ ಕೆಲಸಗಳು ಆಗ್ತದೆ. ಇದರಿಂದ ಓವರ್ ಡ್ಯೂ ಸಮಸ್ಯೆಗಳು ಕಡಿಮೆ ಆಗ್ತದೆ. ಆಮೇಲೆ ಜನರಿಗೆ ಮನವರಿಕೆಯನ್ನು ನಾವು ಮಾಡಿಕೊಡ್ತೀವಿ. ಸಾಲ ಕೊಡುವಾಗ ಬಾರಿ ಗುಂಪು ಭದ್ರತೆಯ ಮುಖಾಂತರ ಸಾಲ ಕೊಡ್ತೀವಿ. ಯಾವುದೇ ರೀತಿಯ ಇದರಿಂದ ತೊಂದರೆ ಮಾಡಿಕೊಂಡು ಸಾಲವನ್ನು ಕಟ್ಟಬೇಕು ಅಥವಾ ನೀವು ನಿಮ್ಮನ್ನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ಯಾವುದೇ ರೀತಿಯ ಈ ದಬ್ಬಾಳಿಕೆಗಳು ಇದರಲ್ಲಿ ಯಾವುದು ಇಲ್ಲಿವರೆಗೆ ನಡೆದಿಲ್ಲ. ನನ್ನ ಒಂದು 20 ವರ್ಷ 21 ವರ್ಷದ ಅನುಭವದಲ್ಲಿ ಯಾವುದೇ ರೀತಿ ದಬ್ಬಾಳಿಕೆಗಳು ನಡೀಲಿಲ್ಲ. ಮರುಪಾವತಿಯನ್ನು ಸಂಘದವರೇ ಅದನ್ನು ಮರುಪಾವತಿ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ.
ಸೊ ಇದಿಷ್ಟು SKDRDP ಸಿಬ್ಬಂದಿ ಮಾತು. ಯಾವೆಲ್ಲ ರೀತಿ ಕೆಲಸಗಳಾಗುತ್ತೆ, ಯಾವೆಲ್ಲ ರೀತಿ ಲೋನ್ಗಳನ್ನ ಕೊಡ್ತಾರೆ, ಯಾವೆಲ್ಲ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅನ್ನೋದನ್ನ SKDRDPಯ ಸಿಬ್ಬಂದಿ ಹೇಳಿದ್ರು. ಸೊ SKDRDPಯ ಸಿಬ್ಬಂದಿ ಇವರು ಆಗಿರುವ ಕಾರಣಕ್ಕೆ ಸಾಕಷ್ಟು ಜನ ಇನ್ನೊಂದು ಆಂಗಲ್ ನಲ್ಲಿ ಥಿಂಕ್ ಅನ್ನ ಮಾಡ್ಬೋದು. ಯಾವುದು ಆ ಆಂಗಲ್ ಅಂತಂದ್ರೆ, ಅವರು SKDRDP ನಲ್ಲಿ ಕೆಲಸವನ್ನ ಮಾಡ್ತಾ ಇರೋದ್ರಿಂದ SKDRDPಗೆ ಬೈಯಕ್ಕಾಗತ್ತಾ, ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಕ್ಕಾಗತ್ತಾ? ಹೌದು, ನಾವು ಕೆಟ್ಟಾಕೊಳಕ ಬೈತೀವಿ, ದುಡ್ಡು ಕೊಟ್ಟಾದ್ಮೇಲೆ ಹೋಗಿ ಇಸ್ಕೊಂಬರ್ಬೇಕಾದ್ರೆ ಏನೇನೆಲ್ಲ ಆಗುತ್ತೆ ಅದನ್ನೆಲ್ಲ ಬೈದು ಅವ್ರಿಗೆ ಟಾರ್ಚರ್ ಕೊಟ್ಟು ಇಸ್ಕೊಂಬರ್ತೀವಿ ಅಂತ ಹೇಳಕ್ಕಾಗತ್ತಾ? ಸೊ ಹೇಳಕ್ಕಾಗಲ್ಲ. ಲೋನನ್ನ ತಗೊಂಡಿರ್ತಾರಲ್ಲ ಅಂಥವ್ರನ್ನು ಮಾತನಾಡಿಸಿ ಅಂತ ಸಾಕಷ್ಟು ಜನ ಅಂತಾರೆ ಅಂತ ನನಗೆ ಮುಂಚೆನೆ ಗೊತ್ತಿತ್ತು. ಹಾಗಾಗಿ ಇವರನ್ನ ಮಾತನಾಡಿಸುವುದರ ಜೊತೆಗೆ ಇವರ ಬಳಿ ಆನೇಕಲ್ ತಾಲೂಕಿನಲ್ಲಿ ಒಂದಷ್ಟು ಜನ dharmasthala ಸಂಘಗಳ ಮೂಲಕ ಲೋನನ್ನ ತೆಗೆದುಕೊಂಡಿದ್ದಾರೆ, ಅಂಥವರನ್ನು ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಅದರ ಸಲುವಾಗಿ ಒಂದೆರಡು ಬಿಟ್ಟನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ.
10 ವರ್ಷ.
10 ವರ್ಷ ಆಯ್ತು.
10 ವರ್ಷ ರನ್ನಿಂಗ್ ಇದ್ದೀನಿ. ಬಟ್ ಯಾರು ನಮ್ಮ ಇದರಲ್ಲಿ ಏನು ಟಾರ್ಚರ್ ಕೊಟ್ಟಿಲ್ಲ, ನಮಗೇನು ತೊಂದರೆ ಕೊಟ್ಟಿಲ್ಲ ಸರ್.
ಓಕೆ,
ಈ ಸಾಲ ತೊಗೊಂಡ್ಮೇಲೆ ಎಲ್ಲ ಬ್ಯಾಂಕ್ ಅವ್ರಿಗೂ ಕರೆಕ್ಟಾಗಿ ಕಟ್ಟಲೇಬೇಕಲ್ಲ ಸರ್.
ಹೌದು ಹೌದು
ನಮ್ಮ ಕರ್ತವ್ಯ ಅಲ್ವಾ ಅದು.
ಹೌದು ಹೌದು. ಅಂದ್ರೆ ನೀವು SKDRDP ನಲ್ಲಿ ಸಾಲ ತಗೊಂಡಿದ್ದೇನಕ್ಕೆ, ಯಾವ ಉದ್ದೇಶಕ್ಕೋಸ್ಕರ?
ನಂದು 2 ಶಾಪ್ ಇದೆ, ಮಗಳಿದ್ದಾಳೆ, ಎಜುಕೇಷನ್ಗೆ, ಶಾಪ್ಗೆ, ಪರ್ಸ್ನಲ್ ಇರುತ್ತಲ್ಲ, ಟೈಲರಿಂಗ್ ಶಾಪೆ.
ಓಕೆ ಓಕೆ. ಏನ್ ಶಾಪ್ ಮೇಡಮ್? ಅಂದ್ರೆ ಈ ಶಾಪ್ನ ನೀವು SKDRDP ನಲ್ಲಿ ಲೋನ್ ತಗೊಳ್ಳೋದ್ರ ಮೂಲಕ ನೀವು ಮಾಡ್ಕೊಂಡಿದ್ದೀರಿ.
ಹಾಂ, ಇನ್ನೊಂದು ಮಾಡಿದ್ದೀನಿ.
ಓಕೆ ಓಕೆ ಹಾಂ ಓಕೆ.
ಇದು ಓನಲ್ಲಿ ಮಾಡಿದ್ದು, ಇನ್ನೊಂದು ಮಾಡಿದ್ದೀನಿ
ಅವ್ರು ಲೋನ್ ಕೊಟ್ಟಿದ್ರು ನಿಮ್ಗೆ? ಎಷ್ಟು ಲೋನ್ ತಗೊಂಡಿದ್ರಿ ನೀವು?
ಸರ್. ಇವಾಗ 2 ಲಕ್ಷಕ್ಕೆ ಹಾಕಿದ್ದೀನಿ.
ಓಕೆ
ಇಷ್ಟು ದಿನ 1,75,000. ನಾವು 5,000ದಿಂದ ಸ್ಟಾರ್ಟ್ ಮಾಡಿದ್ದು.
ಓಕೆ ಓಕೆ ಓಕೆ.
ಫಸ್ಟು ನಾನು 5,000 ತೊಗೊಂಡಿದ್ದು ಆವಾಗಿನ.
ಹೆಂಗ್ ಅನ್ಸುತ್ತೆ ಅವ್ರ ಸರ್ವಿಸ್ ನೋಡಿದ್ರೆ ಹೆಂಗ್ ಅನ್ಸುತ್ತೆ?
ಹಾಂ, ಪರವಾಗಿಲ್ಲ, ನಡೆಯುತ್ತೆ.
ಓಕೆ. dharmasthala ಸಂಘದಲ್ಲಿ
ಹಾಂ, ಎಲ್ಲ ಬ್ಯಾಂಕಲ್ಲೂ ಇರೋ ಏನು ಶ್ಯೂರಿಟಿ ಪೇಪರ್ಗಳು ಅದು ಇಲ್ಲ. 1 ಲಕ್ಷ ನಮ್ಮ ಸುಮ್ಮನೆ ಜೆರಾಕ್ಸ್ಗಳು ನಂಬಿ 10 ಜನದ ಮಾತು ಮೇಲೆ ನಂಬಿ ಕೊಡ್ತಾ ಇದ್ದಾರೆ 1 ಲಕ್ಷ. ಇವಾಗ ಅದೇನೋ ಬೇರೆ ಕಡೆ ಹೋದರೆ ಶ್ಯೂರಿಟಿ ಕೇಳ್ತಾರೆ.
ಅದು ಪರವಾಗಿಲ್ಲ,
ಓಕೆ, ಆ ನಿಟ್ಟಿನಲ್ಲಿ ನಿಮ್ಗೆ ಹೆಲ್ಪ್ ಆಗಿದೆ.
ಹೆಲ್ಪ್ ಆಗಿದೆ ಸರ್. ಅದು ಏನಾಗಿಲ್ಲ
ಓಕೆ, ತೊಂದರೆ ಅಂತ ಇವತ್ತರೆಗೂ ಏನೂ ಆಗಿಲ್ಲ ನಿಮಗೆ? ಓಕೆ, ಅಂತ ಆರೋಪ ಮಾಡ್ತಾ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ, ಅಂದ್ರೆ ತುಂಬಾ ತೊಂದರೆ ಕೊಡ್ತಾರೆ, ತುಂಬಾ ಬಡ್ಡಿ ಜಾಸ್ತಿ, ಮನೆ ಹತ್ರ ಬಂದು ಹಿಂಸೆ ಕೊಡ್ತಾರೆ ಅಂತ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ನಮ್ಮ ಆನೇಕಲ್ ತಾಲೂಕಲ್ಲಿ ಯಾವುದು ಏನು ನಡೆದಿಲ್ಲ ಸರ್. ಅದು
ಓಕೆ ಓಕೆ, ನಿಮ್ ಗಮನಕ್ಕೆ ಬಂದಿಲ್ಲ,
ನಮ್ಮೂರಲ್ಲೂ ಯಾವುದು ನಡೆದಿಲ್ಲ, ಹರಪನಹಳ್ಳಿಯಲ್ಲೂ ಯಾವುದು ಅಂತ ಗಮನಕ್ಕೂ ಬಂದಿಲ್ಲ.
ನಿಮ್ಗೂ ನಡೆದಿಲ್ಲ ಅಥವಾ ನಿಮ್ ಗಮನಕ್ಕೂ ಬಂದಿಲ್ಲ, ಯಾರು ಆ ಥರ ನಿಮ್ಮ ಹತ್ರ ಬಂದು ಹೇಳಿಲ್ಲ?
ನಮ್ಮ ಬಂದಿಲ್ಲ.
ಓಕೆ,
ಜಗಳ ಮಾಡಿದ್ದಾರೆ, ಬಂದಿದ್ದಾರೆ. ಇನ್ನು ಗುಂಪಲ್ಲಿ ಹೆಂಗಸರು ಇರೋದು ಅದು ಕಾಮನ್ ಅಲ್ವಾ? ಅದು ಬಿಟ್ರೆ ಅದು ಅಧಿಕಾರಿಗಳು ಬಂದು ಜಗಳ ಮಾಡಿದ್ದಾರೆ, ಅದೆಲ್ಲ ನಮ್ಗೆ ಯಾವುದು ಆಗಿಲ್ಲ.
ಸಂಘದವರೇ ಲೋನ್ ಕಟ್ಟಿಲ್ಲ ಅಂದ್ರೆ ಜಗಳ ಮಾಡ್ತಾರೆ ಬಿಟ್ರೆ ಈ SKDRDP ಅವ್ರು ಬರಲ್ಲ.
ಹೌದು ಅಷ್ಟೇ. ನಮ್ಗೆ ಯಾವ ಅಧಿಕಾರಿಗಳು ಬಂದು ನಮ್ಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ನಾನು 10 ವರ್ಷದಿಂದ ರನ್ನಿಂಗ್ ನಮ್ದು ಈ ಊರಿಗೆ ಎರಡನೇ ಸಂಘ ಸ್ಟಾರ್ಟಿಂಗ್ಗೆ.
ಓಕೆ ಓಕೆ, ಕೊನೆಯದಾಗಿ SKDRDP ಅಂದ್ರೆ dharmasthala ಸಂಘದ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಒಳ್ಳೇದೇ ಸರ್, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನು ಶೂರಿಟಿ ಇಲ್ದಿರೋ ಸಾಲ ಮಾಡ್ತಾ ಇದ್ದಾರೆ, ಸಾಲ ಕೊಡ್ತಾ ಇದ್ದಾರೆ, ಹೆಲ್ಪ್ ಆಗ್ತಾ ಇದೆ.
ನಿಮಗೆ ಟೋಟಲ್ ಯಾವೆಲ್ಲ ರೀತಿಯಿಂದ ಹೆಲ್ಪ್ ಆಗಿದೆ ನಿಮಗೆ ಪರ್ಸನಲ್?
ಪರ್ಸ್ನಲಿ ನನಗೆ ಆಲ್ಮೋಸ್ಟ್ ನಾನು ಎಲ್ಲ ಪ್ರಾಬ್ಲಮ್ಗೂ ತೊಗೊಂಡಿದ್ದೀನಿ ಸರ್,
ಓಕೆ ಓಕೆ, ಸಾಲ್ವ್ ಆಗಿದೆ, ತುಂಬಾ ಹೆಲ್ಪ್ ಆಗಿದೆ.
ಆಗಿದೆ.
ಎಸ್ ಎಸ್,
ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ನಾವು ಬೇರೆ ಕಡೆ ಸಾಲ ತೊಗೊಂಡ್ರೆ ಇದು ಗಂಡ ಹೆಂಡತಿ ಸತ್ತೋದ್ರೆ ಅದು ಸಾಲ ತೀರಿಸ್ಬೇಕು, ಇದಾದರೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ, ಕಟ್ಟಿರೋ ದುಡ್ಡು ವಾಪಸ್ ಬರುತ್ತೆ.
ಹಾಂ ಹಾಂ,
ಸೊ ಅದೆಲ್ಲ ಬಡ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುತ್ತೆ ಅದು.
ಎಸ್ ಎಸ್ ಎಸ್. ಮೇಡಮ್ ನೀವು ಗೀತಾ ಅಂತಲ್ಲ?
ನಾವು ಗೀತಾ ಸರ್.
ಓಕೆ, ನೀವು ಸಾಲ ತಗೊಂಡಿದ್ದೀರಾ SKD?
ನಾವು 5 ವರ್ಷದಿಂದ ಇದ್ದೀವಿ.
ಎಷ್ಟು ವರ್ಷದಿಂದ ತಗೊಂಡಿದ್ದೀರಾ?
5 ವರ್ಷ ಆಯಿತು ಸರ್.
5 ವರ್ಷ ಆಯಿತು. ಹೆಂಗ್ ಅನ್ಸುತ್ತೆ SKDRDP ಅವರು ತೊಂದರೆ ಕೊಡ್ತಾರಾ, ಹಿಂಸೆ ಕೊಡ್ತಾರಾ?
ಇಲ್ಲ ಇಲ್ಲ ಸರ್, ಯಾವುದೂ ತೊಂದರೆ ಕೊಡೋಲ್ಲ ನಮಗೆ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಿ ಅದ್ರ ಬಗ್ಗೆ?
ಪರವಾಗಿಲ್ಲ ಸರ್, ಹೆಣ್ಮಕ್ಳಿಗೆ ತುಂಬ ಸಹಾಯ ಮಾಡ್ತಾಯಿದ್ದಾರೆ.
ಅಂದ್ರೆ dharmasthala ಸಂಘದಿಂದ ನಿಮಗೆ ಯಾವೆಲ್ಲ ರೀತಿ ಉಪಯೋಗ ಆಗಿದೆ?
ನಮ್ಮದು ಅಂಗಡಿ ಇದೆ, ಅಂಗಡಿ ರೇಷನ್ ಅಂಗಡಿ ಇದೆ, ರೇಷನ್ ಅಂಗಡಿಗೆ ಹಾಕ್ಕೊಂತೀರಿ, ತಗೊಂಡಿದ್ದೀರಿ, ಮಕ್ಕಳು ಎಜುಕೇಷನ್ಗೆ ತಗೊಂಡಿದ್ದೀರಿ.
ಓಕೆ,
ನಮ್ಗೆ ಯಾವತ್ತೂ ಯಾರು ಬಂದು ತೊಂದರೆ ಮಾಡಿಲ್ಲ,
ತೊಂದರೆ ಕೊಟ್ಟಿಲ್ಲ, ಬಟ್ ಅಲ್ಲಿ ನಿಮಗೆ ಹೆಲ್ಪ್ ಆಗ್ತಿದೆ.
ಹೆಲ್ಪ್ ಆಗಿದೆ ಸರ್.
ಅದ್ರ ಜೊತೆಗೆ SKD ಅಂದ್ರೆ ಇವ್ರು ಕೊಡೋ ಲೋನು, ಬ್ಯಾಂಕ್ ಲೋನು ಇದೆರಡನ್ನೂ ನೀವು ಕಂಪೇರ್ ಮಾಡಿ ನೋಡಿದಾಗ ನಿಮ್ಗೆ ಏನು ಡಿಫ್ರೆನ್ಸ್ ಕಾಣುತ್ತೆ?
ಇದು ಬಡ್ಡಿ ಕಮ್ಮಿ ಸರ್, ಇದು ಬಡ್ಡಿ ಕಮ್ಮಿ, ನಮ್ಗಿದು ಪರವಾಗಿಲ್ಲ.
ಇದು ಬಡ್ಡಿ ಕಮ್ಮಿನಾ? ಓಕೆ,
ಬ್ಯಾಂಕಲ್ಲಿ ಬಡ್ಡಿ ಜಾಸ್ತಿ, ಒಂದು ದಿವಸ ಇದು ಅಂದರೆ ಸ್ವಲ್ಪ ಇದು ಮಾಡ್ತಾರೆ, ಇದೇನಿಲ್ಲ.
ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ಸರ್, ಅದು ಬ್ಯಾಂಕಲ್ಲಿ ನಾವು ತೊಗೊಂಡ್ರೆ ಪ್ರಿನ್ಸಿಪಲ್ ಅಮೌಂಟ್ ಸ್ಟಾರ್ಟಿಂಗ್ ಕಟ್ಟಾಗಲ್ಲ, ಇಂಟ್ರೆಸ್ಟ್ ಎಲ್ಲ ಕಟ್ಟಾಗುತ್ತೆ. ಇದು ಆ ಥರ ಅಲ್ಲ, ಸ್ಟಾರ್ಟಿಂಗಿಂದ ಏನು ಪ್ರೊಸೆಸಿಂಗ್ ಹೋಗ್ತೀವೋ ನಾವು ಎಷ್ಟು ದಿನ, 1 ವರ್ಷ, 2 ವರ್ಷ, 3 ವರ್ಷ ಹಾಕೊಂಡು ಸೇಮ್ ಕಟ್ಕೊಂಡು ಹೋಗ್ತೀವಿ.
ಓಕೆ ಓಕೆ,
ಅದ್ರಲ್ಲಿ ಹಂಗಲ್ಲ. ನಾನು HDFCಯಲ್ಲೂ ಯೂನಿಯನ್ ಬ್ಯಾಂಕಲ್ಲೆಲ್ಲ ನಾನು ಎಜುಕೇಷನ್ ಲೋನ್ ಎಲ್ಲ ತೊಗೊಂಡಾಗ ನಂಗೆ ಪ್ರೊಸೆಸಿಂಗ್ ಅಮೌಂಟು ಕಮ್ಮಿ ಹೋಗುತ್ತೆ, ಸ್ಟಾರ್ಟಿಂಗ್ ಇಂಟ್ರೆಸ್ಟ್ ಜಾಸ್ತಿ ಹೋಗುತ್ತೆ.
ಲೋನ್ ತಗೊಂಡಿದ್ದೀರಿ. ಹಾಂ, ಓಕೆ ಓಕೆ ಓಕೆ
ಇದರಲ್ಲಿ ಆ ಥರ ಇಲ್ಲ, ಸೇಮ್ ಪ್ರೊಸೆಸಿಂಗಲ್ಲೇ ಹೋಗುತ್ತೆ, ಸಾಲ ವಿತ್ ಬಡ್ಡಿ ಎಲ್ಲ ಒಟ್ಟಿಗೆ ತೀರುತ್ತೆ.
ಓಕೆ, ಹಂಗಾಗಿ ಹೆಲ್ಪ್ ಆಗುತ್ತೆ ನಿಮಗೆ.
ಹೌದು.
ಎಸ್, ನೋಡಿದ್ರಲ್ಲ ಈ ಇಬ್ಬರು ಮಹಿಳೆಯರು, ಅದರಲ್ಲಿ ಒಬ್ಬ ಮಹಿಳೆ ರೇಷನ್ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ, ಅದಕ್ಕೆ ಕೂಡ dharmasthala sangha ಕಾರಣ ಅಂತ ಅವ್ರು ಹೇಳ್ತಾರೆ. ಇನ್ನೊಬ್ರು ಎರಡೆರಡು ಟೈಲರಿಂಗ್ ಶಾಪ್ಗಳನ್ನು ಇಟ್ಕೊಂಡಿದ್ದಾರೆ, ಅದಕ್ಕೆ ಕೂಡ ಕಾರಣ dharmasthala ಸಂಘದಲ್ಲಿ ಸಿಕ್ಕ ಲೋನ್ನ ಮೊತ್ತ ಅಂತ ಇನ್ನೊಬ್ಬ ಮಹಿಳೆ ಹೇಳ್ತಾರೆ. ಹೀಗೆ ಇನ್ನು ಜನ ಮಹಿಳೆಯರು ಮಾತನಾಡಿದ್ದಾರೆ. ಅದರ ಜೊತೆಗೆ ಅಂಗವಿಕಲರಿಗೆ dharmasthala ಸಂಸ್ಥೆ ಯಾವ ರೀತಿ ನೆರವನ್ನ ನೀಡುತ್ತೆ ಅನ್ನೋದನ್ನ ಸಹ ನೆರವನ್ನ ಪಡೆದುಕೊಳ್ತಾ ಇದ್ದವರು ಮಾತನಾಡಿದ್ದಾರೆ. ಹೀಗೆ ಸಾಕಷ್ಟು ಜನರನ್ನ ನಾನು ಮಾತನಾಡಿಸಿದ್ದೀನಿ. ಈ ವಿಡಿಯೋದ ಲೆಂತ್ ತುಂಬಾ ಜಾಸ್ತಿ ಆಗುತ್ತೆ ಎನ್ನುವ ಕಾರಣಕ್ಕೆ ನಾಳೆಯಿಂದ ಆ ವಿಡಿಯೋಗಳನ್ನು ಸಹ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಹೋಗ್ತೀನಿ. ಅದಾದ ಮೇಲೆ ನೀವು ಡಿಸೈಡ್ ಮಾಡಿ SKDRDP ನಿಜವಾಗ್ಲೂ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದೆಯಾ ಅಥವಾ ಕೆಟ್ಟ ಕೆಲಸವನ್ನ ಮಾಡುವ ಮೂಲಕ ಜನರಿಗೆ ಟಾರ್ಚರನ್ನ ಕೊಡ್ತಾ ಇದೆಯಾ ಅನ್ನೋದನ್ನ. ಸೊ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಮುಂದಿನ ಮತ್ತೊಂದಷ್ಟು ವಿಡಿಯೋಗಳೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.